ಈ ಸೌಜನ್ಯ ಕೊಲೆ ಮತ್ತು ರೇಪ್ ಅಂಡ್ ಮರ್ಡರ್ ಇದನ್ನು ನಾನು ಆಲ್ರೆಡಿ ಖಂಡಿಸಿದ್ದೇನೆ ಮತ್ತು ಅದರ ವಿರುದ್ಧ ಹೋರಾಟದ ಒಂದು ವೇದಿಕೆ ಮೇಲೂ ಕೂಡ ನಾನು ಭಾಗವಹಿಸಿದ್ದೇನೆ. ಅಂದ್ರೆ ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು ಎರಡನೇ ಮಾತನೇ ಇಲ್ಲ. ಆ ಅತ್ಯಂತ ಕ್ರೌರ್ಯವಾಗಿ ನಡೆದಂತ ಆ ಘಟನೆಯನ್ನ ಯಾರೂ ಕೂಡ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಭಯಾನಕವಾಗಿ ಆ ಪಾಪ ಎಳೆ ಮಗುವಿನ ಕೊಲೆ, ರೇಪ್ ಮತ್ತು ಕೊಲೆ ಆಗಿದ್ದು, ಇದು ಯಾರು ಯಾವ ಮಾನವೀಯರು ಮಾನವರು ಕೂಡ ಕ್ಷಮೆ ಮಾಡುವಂತಹದ್ದಲ್ಲ. ಸೊ ಇದು ಅಕ್ಷಮ್ಯ ಅಪರಾಧವನ್ನ ಆಗಿದೆ ಅಂತನ್ನುವಂಥದ್ದು ಮತ್ತು ಇದಕ್ಕೆ ನ್ಯಾಯ ಸಿಗಬೇಕು. ಈಗಾಗಲೇ ಕೋರ್ಟ್ನಲ್ಲಿ ನಡೀತಾ ಇದೆ. ಕೋರ್ಟ್ನಲ್ಲಿ ಯಾರನ್ನೋ ಒಬ್ಬರನ್ನ ಹಿಡಿದ್ರು ಅದು ಕೋರ್ಟ್ ಅದನ್ನು ಬಿಡುಗಡೆ ಮಾಡಿತು ಅನ್ನುವಂಥದ್ದು ಇದೆ. ಸೊ ಇನ್ನು ಬೇರೆ ಬೇರೆ ಆಂಗಲ್ ನಲ್ಲಿ ಆ ತನಿಖೆಗಳು ನಡೀತಾ ಇದ್ದಾವೆ. ಹೋರಾಟಗಾರರು ಹೋರಾಟನೂ ಮಾಡ್ತಾ ಇದ್ದಾರೆ. ಈ ಇದರ ಜೊತೆಗೆ ನಾನು ಇನ್ನೊಂದು ಹೇಳೋದೇನಂತಂದ್ರೆ, ಆ ಕಮ್ಯುನಿಸ್ಟ್ರು, ಕ್ರಿಶ್ಚಿಯನ್ರು ಇದರ ಹಿಂದೆ ಒಂದು ದೊಡ್ಡ ಲಾಬಿ ಏನೋ ನಡೀತಾ ಇದೆ ಅಂತನ್ನುವಂಥದ್ದು ಸಂಶಯ ಬರ್ತಾ ಇದೆ. ಇಲ್ಲಿಯವರೆಗೆ ಸಾಕಷ್ಟು ಜನ ನಮ್ಮ ಕಡೆಗೆ ಬೇರೆ ಬೇರೆ ಸಾಕ್ಷಿಗಳಿದಾವೆ, ಪ್ರೂಫ್ ಇದಾವೆ ಅಂತ ಅನ್ನುವಂಥವ್ರು ಅದನ್ನು ಯಾಕೆ ಅವರು ಬಹಿರಂಗ ಪಡಿಸ್ತಾ ಇಲ್ಲ ಒಂದು. ಎರಡನೇದು, ಕೋರ್ಟ್ಗೆ ಯಾಕೆ ಹೋಗ್ತಾ ಇಲ್ಲ ಅನ್ನೋದು ಅಂಥದ್ದು ಕೂಡ ಪ್ರಶ್ನೆ ಬರುತ್ತೆ. ಇನ್ನು ಮೂರನೇದು ಅಂತಂದ್ರೆ, ನೇರವಾಗಿ ಇವತ್ತು ಧರ್ಮಸ್ಥಳ, ಹೆಗ್ಗಡೆ, ಮಂಜುನಾಥ್, ಅಣ್ಣಪ್ಪ ದೇವರು ಹೀಗೆ ಬೇರೆ ಬೇರೆ ರೀತಿಯ ಹೇಳಿಕೆ ಕೊಡುವಂಥದ್ದು ಇದು ಸರಿಯಲ್ಲ ಅಂತ ನನಗನ್ಸುತ್ತೆ. ಆಯ್ತು, ನೇರ ಹೇಳೋಕ್ಕಿಂತ ಮುಂಚೆ ನಿಮ್ಮ ಹತ್ರ ಆಧಾರಗಳು ಬೇಕಾಗತ್ತೆ. ಸೊ ಅದಕ್ಕೆ ಕೋರ್ಟ್ ಇದೆ, ಪೊಲೀಸ್ ಸ್ಟೇಷನ್ ಇದೆ. ಸೊ ಬೇರೆ ಬೇರೆ ರೀತಿಯ ಬಹಿರಂಗವಾಗಿ ಸಮಾಜದ ಎದುರುಗಡೆಗೆ ನಿಲ್ಲುವಂತಹ ಪ್ರಕ್ರಿಯೆಯನ್ನು ಮಾಡಬಹುದು, ತೋರಿಸಬಹುದು ಅಂತನ್ನುವಂಥ ಹೇಳ್ತೇನೆ. ಆದ್ರೂ ನಾನು ಹೇಳ್ತೇನೆ, ಹೋರಾಟಗಾರರಿಗೆ ನನ್ನ ಬೆಂಬಲ ಇದೆ. ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತನ್ನುವಂಥದ್ದು ಎರಡನೇ ಮಾತನೇ ಇಲ್ಲ. ಇದು ಒಂದು. ಇನ್ನು ಎರಡನೇದು, ಸರ್ಕಾರ ಇವತ್ತು ಎಸ್ ಐ ಟಿ ನೇಮಿಸಿದೆ. ಯಾಕೆ ಎಸ್ ಐ ಟಿ ನೀವು ನೇಮಿಸಬೇಕಾದ್ರೆ ಯಾರ ಒತ್ತಡ, ಯಾಕೆ ನೀವು ಅಂತನೂ ಬರ್ತದೆ. ಸೊ ಇವತ್ತು ಅಲ್ಲಿ ಆದಂತ ಈ ನೂರಾರು ಘಟನೆಯ ಸಂಬಂಧಪಟ್ಟಾಗ ಇಮಿಡಿಯೇಟ್ ನೀವು ರಿಯಾಕ್ಟ್ ಮಾಡೋದಾದ್ರೆ, ಹಾಗೆ ಇಡೀ ಕರ್ನಾಟಕದಲ್ಲಿ ಮಹಿಳೆಯರ ದೌರ್ಜನ್ಯ, ಮಹಿಳೆಯರ ಮೇಲೆ ದೌರ್ಜನ್ಯ ನಡೆದಂತ ಘಟನೆಗಳು ಸಾಕಷ್ಟಿದಾವೆ. ಅದನ್ನೆಲ್ಲವನ್ನೂ ಒಂದು ಪಟ್ಟಿ ಮಾಡಿ ಎಲ್ಲದಕ್ಕೂ ಎಸ್ ಐ ಟಿ ನೇಮಿಸಬೇಕಾಗಿತ್ತು. ಉದಾಹರಣೆಗೆ ಹೇಳೋದಾದ್ರೆ ಈ ನೇಹಾ ಹಿರೇಮಠ್ ಒಂದು ವರ್ಷದ ಒಂದು ವರ್ಷ ಆಯ್ತು, ಅತ್ಯಂತ ಕ್ರೌರ್ಯವಾಗಿ ಹಾಡು ಹಗಲೇ ಇಪ್ಪತ್ತೇಳು ಬಾರಿ ಚಾಕು ಹಾಕಿ ಕೊಂದಂತವನು ಇವತ್ತು ಜೈಲಿನಲ್ಲಿದ್ದಾನೆ. ನಾಳೆ ಅವನಿಗೆ ಜಾಮೀನ್ ಸಿಗ್ತಾ ಇದೆ, ಜಾಮೀನ್ ಸಿಗ್ಬೋದು, ಹೊರಗಡೆ ಬರ್ಬೋದು. ಏನ್ ನ್ಯಾಯ ಸಿಕ್ತಿಲ್ಲಿ? ಓಪನ್ ಆಗಿ ಎಲ್ಲ ಕಣ್ಣೆದುರುಗಡೆ ನಡೆದಂತ ಈ ಘಟನೆ ಹಿನ್ನೆಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮೂರೇ ತಿಂಗಳಲ್ಲಿ ನಾನು ಶಿಕ್ಷೆ ಕೊಡಿಸ್ತೀನಿ ಅಂತ ಹೇಳಿದಂತವ್ರು ಒಂದು ವರ್ಷದ ಆಟ ಹೋಯ್ತಲ್ಲ, ಇದಕ್ಕೆ ಯಾಕೆ ಎಸ್ ಐ ಟಿ ಇಲ್ಲ? ಇನ್ನು ಸುಮಾರೊಂದು ಆ ಹತ್ತು ವರ್ಷದ ಹಿಂದೆ ಭಟ್ಕಳದಲ್ಲಿ ಯಮುನಾ ನಾಯಕ್ ಅಂತನ್ನುವಂತ ಒಬ್ಬ ಅಮಾಯಕಿಯ ರೇಪ್ ಅಂಡ್ ಮರ್ಡರ್ ಮುಸ್ಲಿಮರ ಒಂದು ಮನೆಯ ಹಿಂಭಾಗದಲ್ಲೇ ಆಗಿದೆ. ಅದಕ್ಕೆ ಒಬ್ಬ ಹಿಂದೂನ ವೆಂಕಟೇಶ್ ಹರಿಕಾಂತ್ ಅನ್ನುವಂಥವ್ರನ್ನ ಫಿಟ್ ಮಾಡಿ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ದುಡ್ಡು ತಿಂದು ಅವರನ್ನ ಫಿಟ್ ಮಾಡಿ ಅವನು ಆರು ವರ್ಷ ಜೈಲಿನಲ್ಲಿದ್ದ. ಕೋರ್ಟು ಕ್ಲಿಯರ್ ಆಗಿ ಹೇಳ್ತು, ಇವನು ತಪ್ಪಿತಸ್ಥ ಅಲ್ಲ, ಇಲ್ಲಿ ಇಲ್ಲಿ ಏನೂ ರೇಪ್ ಅಂಡ್ ಮರ್ಡರ್ ಇವನ ಪಾತ್ರ ಇಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಹೇಳಿ ಅಲ್ಲಿ ಆಯೋ ಅಲ್ಲಿ ಪೊಲೀಸ್ ಆಫೀಸರ್ಗಳ ಮೇಲೆ ಮತ್ತು ಯಾರನ್ನ ಮೊದಲು ಬಂಧಿಸಿದ್ರಿ ಅವರನ್ನು ಪುನಃ ಬಂಧಿಸಬೇಕು ಅಂತನ್ನುವಂಥದ್ದು ಕೋರ್ಟ್ ಆರ್ಡರ್ ಆಗಿದೆ. ಇನ್ನೂವರೆಗೆ ಆಕ್ಷನ್ ಆಗಿಲ್ಲ. ಇದಕ್ಕೆ ಯಾಕೆ ಎಸ್ ಐ ಟಿ ಇಲ್ಲ? ಅಂಜಲಿ ಘಟನೆ ಆಯ್ತು ಹುಬ್ಬಳ್ಳಿಯಲ್ಲಿ. ಹೀಗೆ ಕರ್ನಾಟಕದಲ್ಲಿ ಮಹಿಳೆಯರ ಮೇಲೆ ನಡೆದಂತಹ ದೌರ್ಜನ್ಯದ ಸಂಬಂಧಪಟ್ಟ ಹಾಗೆ ಎಲ್ಲದಕ್ಕೂ ಎಸ್ ಐ ಟಿ ಹಾಕ್ಬೇಕಾಗಿತ್ತು. ಸೊ ಅದಕ್ಕೆ ಒಂದಕ್ಕೆ ಕೇಂದ್ರಿತ ಅಂತಂದ್ರೆ ಕಾಂಗ್ರೆಸ್ ಸರ್ಕಾರ ಹಿಂದೂ ಇದರ ಮೇಲೆ ಟಾರ್ಗೆಟ್ ಮಾಡ್ತಾ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಈ ಟಾರ್ಗೆಟ್ ಅನ್ನ ಬಿಟ್ಟು ಪ್ರಾಮಾಣಿಕವಾಗಿ ಹಿಂದೂ ಮಹಿಳೆಯರ ಅಥವಾ ಯಾವುದೇ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆದಿದ್ರೆ ಟೋಟಲ್ ಇಡೀ ರಾಜ್ಯಾದ್ಯಂತ ಎಸ್ ಐ ಟಿ ನೇಮಕ ಮಾಡಿ ಎಲ್ಲವೂ ತನಿಖೆ ಆಗಬೇಕು ಅಂತನ್ನುವಂಥದ್ದು ನನ್ನ ಬೇಡಿಕೆ. ಇವತ್ತು ಎಡಪಂಥೀಯರು ಅಂತನ್ನುವಂತಹ ಲೇಖಕರಿರ್ಬೋದು, ಸಾಹಿತಿಗಳಿರ್ಬೋದು, ಈ ಕೆಲವೊಂದು ಮುಸ್ಲಿಂ ಲೀಡರ್ಸ್ ಇರ್ಬೋದು, ಇವರೆಲ್ಲರೂ ಕೂಡ ಒಮ್ಮೆಲೆ ಇವತ್ತು ಈ ರೀತಿಯ ಧರ್ಮಸ್ಥಳದಲ್ಲಿ ನಡೆದಂತಹ ಈ ಘಟನೆಗೆ ಇವತ್ತು ಮಾತನಾಡ್ತಾ ಇರುವಂತಹದ್ದು ನೋಡಿದ್ರೆ ಇವರಿಗೆ ಯಾಕೆ ನೇಹಾ ಬಗ್ಗೆ ಯಾಕೆ ಮಾತಾಡ್ತಿಲ್ಲ? ಯಾಕೆ ಯಮುನಾ ಭಟ್ಕಳದ ಯಮುನಾ ನಾಯ್ಕ ಬಗ್ಗೆ ಮಾತಾಡ್ಲಿಲ್ಲ? ಯಾಕೆ ಅಂಜಲಿ ಬಗ್ಗೆ ಮಾತಾಡೋದಿಲ್ಲ? ಸೊ ಇಂಥ ಬೇಕಾದಷ್ಟು ಘಟನೆಗಳಾಗಿದಾವಲ್ಲ, ಅವಾಗ ಎಡಪಂಥೀಯರು ಬುದ್ಧಿಜೀವಿಗಳು ಬಾಯಿ ಮುಚ್ಕೊಂಡು ಕೂತಿದಾರಲ್ಲ. ನೀವು ಒಂದೇ ಒಂದೇ ಗುರಿ ನಿಮ್ದು, ಹಿಂದುತ್ವ ಅನ್ನುವಂಥ, ಹಿಂದೂಗಳು ಅನ್ನುವಂಥದ್ದು, ದೇವಸ್ಥಾನ ಅನ್ನುವಂಥದ್ದು, ಯಾವುದೋ ಒಂದು ಒಳ್ಳೆಯ ಧರ್ಮಸ್ಥಳ ಅನ್ನುವಂಥದ್ದೇ ಟಾರ್ಗೆಟ್ ಇದೆ ವಿನಃ ನಿಮಗೆ ಮಹಿಳೆಯರ ಬಗ್ಗೆ ಕಾಳಜಿ ಎಳ್ಳಷ್ಟು ಇಲ್ಲ. ನೂರಕ್ಕೆ ನೂರು ಹೇಳ್ತೀನಿ, ಎಳ್ಳಷ್ಟು ಇಲ್ಲ. ಸೊ ನಿಮ್ಮ ಉದ್ದೇಶ ಬಹಳ ಸ್ಪಷ್ಟವಾಗಿದೆ. ಇವತ್ತು ಈ ಅನಾಮಿಕ ಯಾರೋ ಅವರು ಮುಖವಾಡ ಹಾಕೊಂಡು ಬಂದಿದ್ದಾನೆ, ಬೋಗಸ್ ವ್ಯಕ್ತಿ ಇವನು.
ಏನೂ ಇಲ್ಲ. ನಿನ್ನೆನೆ ಪೂರ್ವವಾಗಿದೆ. ಒಂದು ಒಂದು ಅಗದು ನೋಡಿದ್ರೆ ಏನೂ ಇಲ್ಲ, ಏನೂ ಸಿಕ್ಕಿಲ್ಲ.
ಒಂಬತ್ತು ಅಡಿಗಳಷ್ಟು ಹೊಡೆದಿದ್ದಾರೆ ಸರ್.
ಮತ್ತೆ ಅವನಿಗೆ ಅವನಿಗೆ ನಾನು ಎಷ್ಟು ಅಡಿ ಅಗ್ದಿದ್ದೀನಿ, ಎಷ್ಟು ಎ- ಎಲ್ಲಿ ಹಾಕಿದ್ದೀನಿ ಗೊ- ಗೊತ್ತಾಗ್ಬೇಕಾದ್ರೆ ಹಾಗಾದ್ರೆ ಅಷ್ಟೇ ಅಡಿ ಇದು ಮಾಡ್ಬೇಕಲ್ಲ. ಅವನಿಗೆ ಗೊತ್ತಿರುತ್ತೆ ಅವನಿಗೆ, ನಾನು ಈ ನಾಲ್ಕು ಅಡಿ ಅಗ್ದಿದ್ದೆ, ಐದು ಅಗ- ಐದು ಅಡಿ ಅಗ್ದಿದ್ದೆ ಅಂತೇಳಿ. ಅವನು ಅವನು ಗೊತ್ತಾಗದೆ ಒಟ್ಟು ಹೊಗೆ. ಅಂದ್ರೆ ಈ ಇಶ್ಯೂವನ್ನ, ವಿಷಯವನ್ನ ಜೀವಂತವಾಗಿಡುವಂತಹ ಪ್ರಕ್ರಿಯೆ ಇದು. ಅವನಿಗೆ ಹೇಳಿದ್ದಾರೆ, ಅಲ್ಲಿ ಬಹಳ ದೊಡ್ಡ ತಹಸೀಲ್ದಾರ್ ಹಿಡಿದು ಒಂದು ಡಿ ಸಿ ವರೆಗೆ ಅಲ್ಲೇ ಇರ್ಬೇಕಾಗತ್ತೆ. ಆ- ಆ ಪೀರಿಯಡ್ ನಲ್ಲಿ ಇಡೀ ಎಲ್ಲ ಕೆಲಸ ಬಿಟ್ಟು ಅಲ್ಲೇ ಇರುವಂತದ್ದು. ಎ- ಎಷ್ಟೋ ಒಂದು ಇಪ್ಪತ್ತೋ ಮೂವತ್ತೋ ಏನೋ ಪ್ಲೇಸ್, ಹದಿಮೂರು ಪ್ಲೇಸ್ ಈಗಾಗಲೇ ಹೇಳಿದಾನೆ. ಇನ್ನೂ ಹೇಳ್ತಾ ಹೋಗ್ಬೋದು ಅವನು. ಹಾಗಾದ್ರೆ ಪ್ರತಿನಿತ್ಯ ಬೇರೆ ಕೆಲಸ ಇಲ್ಲದೆ ಎಲ್ಲ D C, S P, S I T ಎಲ್ಲರೂ ಅಲ್ಲೇ ಇರ್ಬೇಕಾ? ಅವನು ಒಂದೇ ಸಲ ಮೂರ್ನಾಲ್ಕು ಸಲ ಮ- ಪ್ರಾರಂಭ ಮಾಡೋಣ ನಂತರ ಅವ್ನು ಒಪ್ತಾ ಇಲ್ಲ ಅವನು. ಅಂದ್ರೆ ಅದರ ಅರ್ಥ ಜೀವಂತವಾಗಿಡಬೇಕು, ಎಳಿಬೇಕು ಇದನ್ನ. ಇದು ವ್ಯವಸ್ಥಿತ ಸಂಚಿದು, ಷಡ್ಯಂತ್ರ ಇದು.
ಅಂದ್ರೆ ಧರ್ಮಸ್ಥಳ ಒಂದು ಧಾರ್ಮಿಕ.